ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯೂಟ್ಯೂಬಲ್ಲಿ ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ತುಂಬ thank you. ನಿಮ್ಮೆಲ್ಲರ ಪ್ರೀತಿ ಕಮೆಂಟ್ಸ್ನ ಸದಾ ಓದ್ತಾ ಇರ್ತೀನಿ. ಆ್ಯಂಡ್ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ತುಂಬ ಕಾದು ಫೈನಲಿ ಒಂದು ವೀಡಿಯೋ ರೆಡಿ ಮಾಡಿದ್ದೀನಿ. ನನ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ ಒಂದು ಒಳ್ಳೆ ವಿಡಿಯೋ, ಒಳ್ಳೆ ಕಂಟೆಂಟ್ನ ನಿಮಗೆ ತಲುಪಿಸ್ಬೇಕು ಅನ್ನೋದೇ ಒಂದು ಉದ್ದೇಶ. ಹಾಗಾಗಿ ಈ ವಿಡಿಯೋ is all about ಮನೇಲೇ ಇರುವಂಥ ಒಂದಷ್ಟು ಐಟಮ್ಸ್ನ ಉಪಯೋಗಿಸ್ಕೊಂಡು ನೀವು ಈ ಮಳೆಗಾಲದಲ್ಲಿ ಯಾವ ಯಾವ ಫರ್ಟಿಲೈಸರ್ ಥರ ನೀವು ಗಿಡಗಳಿಗೆ ಕೊಟ್ಟರೆ ಏನೇನೆಲ್ಲ ಇದರಿಂದ ಬೆನಿಫಿಟ್ಸ್ ಇದೆ, ಆಮೇಲೆ ಈ ಬೆನಿಫಿಟ್ಸಿಂದ ಸೈಂಟಿಫಿಕ್ಕಾಗಿ ಗಿಡಕ್ಕೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ, ಜಾಸ್ತಿ ಲ್ಯಾಗ್ ಮಾಡೋದು ಬೇಡ. Welcome to Garden Bro Kannada YouTube channel. ಮೊದಲನೇ ಫರ್ಟಿಲೈಸರ್ ಮೊಟ್ಟೆ ಸಿಪ್ಪೆ. ಹೌದು, ಎಗ್ ಶೆಲ್ ಪೌಡರ್ ಅಂತ ಕರೀತಾರೆ. ಇದನ್ನ ಪೌಡರ್ ಫಾರ್ಮಲ್ಲಿ ಉಪಯೋಗಿಸ್ಬೋದು. ಬಟ್ ಇದನ್ನ ಮೊಟ್ಟೆ ಒಡೆದಾದ್ಮೇಲೆ ನೀರಲ್ಲಿ ಬಾಯ್ಲ್ ಮಾಡಿಬಿಟ್ಟು ಆಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಯಾಕಂದರೆ ಮೊಟ್ಟೆ ಏನು ಕ ಒಡೆದಿರ್ತೀರ ಅದನ್ನೇ ತಂದ್ಬಿಟ್ಟು ಗಿಡಕ್ಕೆ ಹಾಕಿದ್ರೆ ಅದರಲ್ಲಿ ಬ್ಯಾಕ್ಟೀರಿಯಾಸ್ ಗ್ರೋತ್ ಆಗುತ್ತೆ. ಈ ಥರ ಒಂದು ಪ್ರೊಸೆಸ್ಸಲ್ಲಿ ಮಾಡಿ ಎಗ್ ಶೆಲ್ನ ಇಟ್ಕೊಬೇಕು. ಈ ಎಗ್ ಶೆಲ್ಲಿಂದ ಏನೇನೆಲ್ಲ ಇಂಪಾರ್ಟೆಂಟ್ ಇದೆ? ಫಸ್ಟ್ ಆಫ್ ಆಲ್ ಎಗ್ಶೆಲ್ ಗಿಡಕ್ಕೆ ಕ್ಯಾಲ್ಶಿಯಮ್ನ ಕೊಡುತ್ತೆ. ಕ್ಯಾಲ್ಶಿಯಮ್ ಯಾವುದಕ್ಕೆ ಇಂಪಾರ್ಟೆಂಟ್ ನಿಮಗೆಲ್ಲ ಯೂಶಲಿ ಗೊತ್ತಿರುತ್ತೆ. ಈಗ ಒಬ್ಬ ಮನುಷ್ಯ ಕ್ಯಾಲ್ಶಿಯಂ ತೊಗೊಂಡ್ರೆ ಮೂಳೆಗಳೆಲ್ಲ ಗಟ್ಟಿಯಾಗುತ್ತೆ ಅಂತ. ಅದೇ ಥರ ಗಿಡ ಕೂಡ ತುಂಬ ಗಟ್ಟಿಯಾಗುತ್ತೆ. ಗಿಡದ ಒಂದು ಬೇರು ಮತ್ತು ಕಾಂಡ ಗಟ್ಟಿಯಾಗಿ ನಿಲ್ಲುತ್ತೆ. ಆ್ಯಂಡ್ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ಆ ಗಿಡಕ್ಕೆ ಯಾವುದೇ ರೋಗಗಳು ಬಂದರೂ ಕೂಡ ತುಂಬ ಕಮ್ಮಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈ ಹಣ್ಣಿಗೆ ಹುಳಗಳು ಬರುತ್ತೆ, ಆಮೇಲೆ ಎಲೆಗಳಿಗೆ ಚುಕ್ಕಿ ರೋಗ ಅಂತ ಬರುತ್ತೆ, ಅಂದರೆ ಸ್ಪಾಟ್ ಸ್ಪಾಟ್ ಅನ್ ಅನ್ನೋದೆಲ್ಲ ಆಗುತ್ತೆ. ಅದೆಲ್ಲ ತುಂಬ ಕಮ್ಮಿ ಆಗುತ್ತೆ ನೀವು ಎಗ್ಶೆಲ್ನ ಹಾಕೋದ್ರಿಂದ. ಪೌಡರ್ ಫಾರ್ಮಲ್ಲೂ ಹಾಕ್ಬೋದು, ಅಥವಾ ನಾನು ತೋರಿಸ್ತಿರೋ ಥರ ನೀವು ಈಸಿ ಮೆಥಡ್ನಲ್ಲೂ ಕೂಡ ಫಾಲೋ ಮಾಡ್ಬೋದು. ಇದೊಂದು ಬೆಸ್ಟ್ ಮೆಥಡ್ ಆಗಿರುತ್ತೆ. ಆ್ಯಂಡ್ ಈ ಮಳೆಗಾಲದಲ್ಲಿ ಯಾಕೆ ಇದನ್ನು ಉಪಯೋಗಿಸ್ಬೇಕು ಅಂದರೆ, ಮಳೆಗಾಲದಲ್ಲಿ ನೀರು ಜಾಸ್ತಿ ಬಿದ್ದು ಬಿದ್ದು ಪಾಟಿಂದ ಡ್ರೈನ್ ಔಟ್ ಆದಾಗ ಕ್ಯಾಲ್ಶಿಯಂ ಅಂಶ ತುಂಬ ಕಮ್ಮಿ ಇರುತ್ತೆ ಸಾಯಿಲಲ್ಲಿ. ಹಾಗಾಗಿ ನೀವು ಮೊಟ್ಟೆ ಸಿಪ್ಪೆನ ಉಪಯೋಗಿಸಿದ್ರೆ ಕ್ಯಾಲ್ಶಿಯಂ ಮತ್ತೆ ಗಿಡದಲ್ಲಿ ಜಾಸ್ತಿ ಆಗಿ ಮಣ್ಣು ಕೂಡ ಫಲವತ್ತತೆ ಆಗಿರುತ್ತೆ. ಎರಡನೇ ಫರ್ಟಿಲೈಸರ್ ಏನಂದರೆ ಬೆರಣಿ. ಇದು ಹಸು ಸಗಣಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರೋದು. ನಾನು ಯೂಶಲಿ ಇದನ್ನು ಸಮ್ಮರ್ ಟೈಮಲ್ಲಿ ಮಾಡಿಬಿಡ್ತೀನಿ, ಸೊ that ಈ ಟೈಮಲ್ಲೆಲ್ಲ ಆರಾಮ್ಸೆ ಯೂಸ್ ಮಾಡ್ಕೊಬೋದು. ಇದನ್ನು ಯೂಸ್ ಮಾಡೋ ಒಂದು ಬೆಸ್ಟ್ ಉದ್ದೇಶ ಏನಂದರೆ, ಈ ಟೈಮಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದಕ್ಕಾಗಲ್ಲ. ಯಾಕಾಗಲ್ಲ ಅಂದರೆ, ಫಸ್ಟ್ ಆಫ್ ಆಲ್ ನೀರೇ ಜಾಸ್ತಿ ಬರ್ತಾ ಇರುತ್ತೆ ಗಿಡಕ್ಕೆ. ಹಾಗಾಗಿ ನಾವು ಯಾ ನಾವು ತುಂಬ ಡ್ರೈ ಕಾಂಪೋಸ್ಟ್ ಥರ ಕೊಡಬೇಕು. ಇದನ್ನು ನಾವು ಗಿಡಕ್ಕೆ ಹಾಕೋದ್ರಿಂದ ಇದು ಸ್ಲೋ ರಿಲೀಸ್ ಆಗಿ, ಅಂದರೆ ನಿಧಾನಕ್ಕೆ ಮಳೆ ನೀರು ಬಿದ್ದು ಬಿದ್ದು ಇದರಲ್ಲಿರುವಂತಹ ಅಂಶ ಎಲ್ಲ ನೀರಾಗಿ ಗಿಡಕ್ಕೆ ಸೇರುತ್ತೆ. ಬೆನಿಫಿಟ್ಸ್ ಏನೇನಿದೆ ಅಂದರೆ, ಇದೊಂದು ರಿಚ್ ಇನ್ ನ್ಯೂಟ್ರಿಯೆಂಟ್ಸು. ಇದರಲ್ಲಿ ಎನ್ ಪಿ ಕೆ ಇದೆ, ಅಂದರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಆ್ಯಂಡ್ ಇದನ್ನು ನೀವು ತುಂಬ ಎಲ್ಲ ಗಿಡಕ್ಕೂ ಉಪಯೋಗಿಸ್ಬೋದು, ಬಟ್ ನಾನು ತುಂಬ ಇದನ್ನ ದಾಸವಾಳ ಗಿಡಕ್ಕೆ ಯೂಸ್ ಮಾಡ್ತೀನಿ. ದಾಸವಾಳದಲ್ಲಿ ಜಾಸ್ತಿ ಮೊಗ್ಗು ಬರಬೇಕು ಅಂದ್ರೆ ಈ ಒಂದು ಫರ್ಟಿಲೈಸರ್ನ ನೀವು ಮಳೆಗಾಲದಲ್ಲಿ ಕೊಡ್ಬೋದು. ಇದರಿಂದ ಸಾಯಿಲಲ್ಲಿರುವಂತಹ ಒಳ್ಳೊಳ್ಳೆ ನ್ಯೂಟ್ರಿಯೆಂಟ್ಸ್ಗಳು ಕೂಡ ತುಂಬಾ ಆಕ್ಟಿವ್ ಆಗೋ ರೀತಿ ಈ ಕೌಡಂಗ್ ಕಾಂಪೋಸ್ಟ್ ಮಾಡುತ್ತೆ. ಯೂಸ್ ಮಾಡೋದು ತುಂಬಾ ಈಸಿ. ಇದನ್ನ ಗಿಡದ ಮೇಲ್ಗಡೆ ಈ ರೀತಿ ಉದುರಿಸಿ ಅಥವಾ ಸ್ವಲ್ಪ ಎಕ್ಸೆಲ್ ಪೌಡರ್ ಹಾಕಿದ್ನಲ್ಲ ಆ ತರ ಕೂಡ ಮಣ್ಣನ್ನ ಬಗ್ದು ಅದ್ರೊಳಗಡೆ ಹಾಕಿ ಆಮೇಲೆ ಅದ್ರ ಮೇಲ್ಗಡೆ ನೀವು ಮಣ್ಣಿಂದ ಕವರ್ ಮಾಡ್ಬೋದು. ನಮ್ ಕಡೆ ಸಗಣಿ ಸಿಗ್ತಾ ಇಲ್ಲ ಅಂದ್ರೆ ನೀವು ಎನ್ ಪಿ ಕೆನ ನೀವು ಸ್ಟೋರಿಂದ ತಂದುಬಿಟ್ಟು ನೀವು ಯೂಸ್ ಮಾಡ್ಬೋದು. ಆದರೆ ನಾನು ಇದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಕೂಡ ಮಾಡಿದ್ದೀನಿ, N P K and D A P ಅಂತ. ನೀವು ಆ ವಿಡಿಯೋನ ಇನ್ನೊಂದ್ಸಲ ನೋಡ್ಬೋದು. Next fertilizer butter milk. Butter milk ಗಿಡಕ್ಕೆ ತುಂಬ ಒಳ್ಳೆ ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಎಲ್ಲರ ಮನೇಲೂ ಈಸಿಯಾಗಿ ಅವೈಲೇಬಲ್ ಇರುತ್ತೆ. ಇದನ್ನ ಮಾಡುವ ಒಂದು ಪ್ರೊಸೀಜರ್ ಇದೆ. ಒನ್ is to three ಅಂದ್ರೆ ಒಂದು ಭಾಗ ಬಟರ್ ಮಿಲ್ಕ್ಗೆ ಮೂರು ಭಾಗ ನೀರನ್ನ ಮಿಕ್ಸ್ ಮಾಡಿ ಅದನ್ನ ಡೈಲ್ಯೂಟ್ ಮಾಡಿ ಗಿಡಕ್ಕೆ ಸ್ಪ್ರೇ ಮಾಡ್ತೀನಿ. ಇದು ಸ್ಪ್ರೇ ಕೂಡ ಮಾಡ್ಬೋದು ಅಥವಾ ಗಿಡಕ್ಕೂ ಕೂಡ ಹಾಕ್ಬೋದು. ಯೂಶಲಿ ರೋಸ್ ಗಿಡಕ್ಕೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸ್ಪ್ರೇ ಮಾಡೋದ್ರಿಂದ ಏನೇನೆಲ್ಲ ಉಪಯೋಗ ಇದೆ ಅಂದ್ರೆ, ಈ ಮಳೆಗಾಲದಲ್ಲಿ fungus ತರ ಎಲ್ಲ ಆಗುತ್ತೆ ಗಿಡದಲ್ಲಿ. ಯಾಕಂದ್ರೆ ತುಂಬಾ ವೆಟ್ ಇರುತ್ತೆ, ಯಾವಾಗ್ಲೂ ಮಳೆ ಬರ್ತಿರುತ್ತೆ ಅಂಡ್ ಮಣ್ಣಲ್ಲೂ ಕೂಡ ಸ್ವಲ್ಪ fungus ಗ್ರೋತ್ ತರ ಆಗುತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಇದು ಲ್ಯಾಕ್ಟಿಕ್ ಆಸಿಡ್ ನ ಪ್ರೊಡ್ಯೂಸ್ ಮಾಡೋದ್ರಿಂದ ನಮ್ಮ ಗಿಡಗಳು ಹಾಗೆ ಮಣ್ಣು ಎಲ್ಲ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈಗಂತೂ ಎಲ್ರ ಮನೇಲೂ ಸ್ಪ್ರೇ ಬಾಟಲ್ ಇದ್ದೇ ಇರುತ್ತೆ. ನೀವು ಇದನ್ನ ನೀಟಾಗಿ ಸ್ಪ್ರೇ ಮಾಡ್ಕೊಬಹುದು ಗಿಡಕ್ಕೆ. ಇದನ್ನ ಸ್ಪ್ರೇ ಮಾಡೋದ್ರಿಂದ ಇನ್ನೊಂದೇನು ಬೆನಿಫಿಟ್ಸ್ ಅಂದ್ರೆ, ಈ ಮಳೆಗಾಲದಲ್ಲಿ ತುಂಬಾ ಸ್ಪೈಡರ್ಗಳು ಬಲೆಗಳನ್ನ ಕಟ್ಟುತ್ತೆ. ಇದನ್ನ ಈ ಮಜ್ಜಿಗೆಯಿಂದ ಅವಾಯ್ಡ್ ಮಾಡ್ಬೋದು. ಯಾಕೆಂದ್ರೆ ಇದರಲ್ಲಿರುವಂತಹ ಬ್ಯಾಕ್ಟೀರಿಯಾಸ್ಗಳು ಅಂದ್ರೆ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ಪ್ಲಾಂಟ್ಸ್ಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ತುಂಬಾ ಒಳ್ಳೆ ಒಳ್ಳೆ ವಿಡಿಯೋ ನನ್ನ ಚಾನಲಲ್ಲಿ ಬರೋದಕ್ಕೆ ಕಾಯ್ತಾ ಇದೆ. ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬಾನೇ ಇಂಪಾರ್ಟೆಂಟ್, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಒಂದು ಒಳ್ಳೆ ಸಕ್ಕದಾಗಿರೋ ಫರ್ಟಿಲೈಸರ್ನ ಹೇಳ್ತೀನಿ. ಇದನ್ನಂತೂ ನೀವು ಫಾಲೋ ಮಾಡಲೇಬೇಕು. ಏನಂದ್ರೆ ವರ್ಮಿ ಕಾಂಪೋಸ್ಟ್ ಅಥವಾ ನಾರ್ಮಲ್ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ ಅಂತ ಕರಿತೀವಿ ಅದು. ಇಲ್ಲ ಅಂದ್ರೆ ಕಿಚನ್ ವೇಸ್ಟ್ ಕಾಂಪೋಸ್ಟ್ ಹಾಕಿದ್ರಂತೂ ಇನ್ನ ಬೊಂಬಾಟಾಗುತ್ತೆ. ಒಂದು ರೌಂಡ್ ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ವರ್ಮಿ ಕಾಂಪೋಸ್ಟ್ ಅಥವಾ ನಿಮ್ಮಲ್ಲಿ ಯಾವ ಕಾಂಪೋಸ್ಟ್ ಇದ್ದೇನೆ ಅದನ್ನ ಯೂಸ್ ಮಾಡಿ. ನಾನೇ ಮನೇಲಿ ಮಾಡ್ತಿರೋ ಕಿಚನ್ ವೇಸ್ಟ್ ಕಾಂಪೋಸ್ಟ್ನ ಯೂಸ್ ಮಾಡ್ತಿದ್ದೀನಿ. ನಾನು ಒಂದು ಒಂದೂವರೆ ವರ್ಷ ಆಯಿತು ಹೊರಗಡೆಯಿಂದ ಯಾವ ಕಾಂಪೋಸ್ಟು ಕೂಡ ತರ್ತಾ ಇಲ್ಲ. ವಿಡಿಯೋನ ಇಲ್ಲಿ ತನಕ ನೋಡಿ ಒಂದು ಲೈಕ್ ಕೂಡ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಈ ವಿಡಿಯೋಗೆ ಒಂದು ಫಿಫ್ಟಿ ಲೈಕ್ಸ್ ಆದರೂ ನಾನು ಟಾರ್ಗೆಟ್ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ಫರ್ಟಿಲೈಸರ್ ಬರ್ತಿದೆ. ಇದೊಂದು ಒಳ್ಳೆ ಆರ್ಗ್ಯಾನಿಕ್ ಆಗಿರೋ ಎನ್ ಪಿ ಕೆ ಫರ್ಟಿಲೈಸರ್. ಗಿಡಕ್ಕಂತೂ ಸಖತ್ತಾಗಿ ಫ್ಲವರಿಂಗ್ ಆಗುತ್ತೆ. ಯಾವುದಂದ್ರೆ ಟೀ, ಕಾಫಿ ಎರಡರಲ್ಲಿ ಯಾವುದಾದ್ರೂ ನಾವು ಮಾಡಾದ್ಮೇಲೆ ಮಿಗೋ ಚರಾಟ ಇದೆಯಲ್ಲ, ಅದನ್ನ ನಾನಿಲ್ಲಿ ನೀಟಾಗಿ ನೀರಲ್ಲಿ ತೊಳೆದು ಬಿಸಿಲಲ್ಲಿ ಒಣಗಿಸಿದ್ದೀನಿ. ನೀವು ನೆರಳಲ್ಲೂ ಕೂಡ ಒಣಗಿಸ್ಬೋದು. ಇದನ್ನ ಯೂಸ್ ಮಾಡೋದ್ರಿಂದ ಗಿಡಕ್ಕೆ ಬೇಕಾಗಿರುವಂತಹ ಒಳ್ಳೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಅಂಶ ಸಿಗುತ್ತೆ. ಮತ್ತೆ ಇನ್ನ ಸೂಕ್ಷ್ಮಾಣುಗಳು ಸಿಗುತ್ತೆ, ಅಂದ್ರೆ ಮೈಕ್ರೋಬ್ಸ್ ಅಥವಾ ಮ್ಯಾಕ್ರೋಬ್ಸ್. ಯಾಕಂದ್ರೆ ಮಳೆಗಾಲದಲ್ಲಿ ಮಳೆ ತುಂಬಾ ಬೀಳೋದ್ರಿಂದ ಮಣ್ಣಲ್ಲಿರೋ ತುಂಬಾ ನ್ಯೂಟ್ರಿಯೆಂಟ್ಸ್ಗಳು ಹೋಗಿರುತ್ತೆ. ಇದನ್ನ ಯೂಸ್ ಮಾಡೋದ್ರಿಂದ ಮತ್ತೆ ಆ ನ್ಯೂಟ್ರಿಯೆಂಟ್ಸ್ ಮಣ್ಣಿಗೆ ವಾಪಸ್ ಬರುತ್ತೆ. ಗಿಡಕ್ಕೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿ ಪೋಷಕಾಂಶಗಳನ್ನ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಅಂದ್ರೆ ಒಂಥರ ಇಮ್ಯುನಿಟಿ ಬೂಸ್ಟರ್ ಅಂದ್ರೆ ತಪ್ಪಾಗಲ್ಲ. ನಮ್ಮಮ್ಮ ಇದನ್ನ ತುಂಬಾ ಗುಲಾಬಿ ಗಿಡ ಮತ್ತೆ ದಾಸವಾಳ ಗಿಡಕ್ಕೆ ಯೂಸ್ ಮಾಡ್ತಾರೆ, ಅಥವಾ ಯಾವುದೇ ಹೂ ಬಿಡೋ ಗಿಡಕ್ಕೂ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. Next and last fertilizer wood ash ಅಥವಾ ಬೂದಿ. ಬೂದಿ ತುಂಬಾನೇ ಹೆಲ್ಪ್ ಮಾಡುತ್ತೆ ಗಿಡಕ್ಕೆ ಪೊಟ್ಯಾಷಿಯಂ ಅಂಶನ ಜಾಸ್ತಿ ಮಾಡೋದ್ರಿಂದ. ಒಂದು ಗಿಡಕ್ಕೆ ಪೊಟ್ಯಾಷಿಯಂ ಯಾಕೆ ಬೇಕು ಅಂದ್ರೆ ಹಣ್ಣು ಅಥವಾ ಹೂ ಬಿಡೋದಕ್ಕೆ ಪೊಟ್ಯಾಷಿಯಂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನ ನಾವು ಆರ್ಗ್ಯಾನಿಕ್ ಆಗಿ ಈ ತರ ಬೂದಿಯಿಂದ ನಾವು ಪಡ್ಕೊಬಹುದು. ನಿಮ್ಮನೇಲಿ ಬೂದಿ ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಇದನ್ನ ಸ್ಕಿಪ್ ಮಾಡಿ ಬೇರೆ ಫರ್ಟಿಲೈಸರ್ಸ್ನ ನೀವು ಯೂಸ್ ಮಾಡ್ಬೋದು. ಮಳೆಗಾಲದಲ್ಲಿ ಜಾಸ್ತಿ ನೀರ್ ಬರೋದ್ರಿಂದ ಮಣ್ಣು ತುಂಬಾ ಆಸಿಡಿಕ್ ಆಗುತ್ತೆ. ಈ ಒಂದು ಬೂದಿನ ನಾವು ಮಣ್ಣಿಗೆ ಹಾಕೋದ್ರಿಂದ ಅದು ಪಿ ಎಚ್ ವ್ಯಾಲ್ಯೂನ ಜಾಸ್ತಿ ಮಾಡಿ ಗಿಡಕ್ಕೆ ಒಳ್ಳೆ ನ್ಯೂಟ್ರಿಷನ್ಸು ಮತ್ತೆ ಮಿನರಲ್ಸ್ನ ಕೊಡುತ್ತೆ. ಆರ್ಗ್ಯಾನಿಕ್ ಆಗಿ ಪೊಟ್ಯಾಷಿಯಂ ಅಂಶ ಇರೋ ಈ ಫರ್ಟಿಲೈಸರ್ನ ನೀವು ಹೂವು, ಹಣ್ಣು ಮತ್ತೆ ತರಕಾರಿ ಗಿಡಕ್ಕೆ ಹಾಕ್ಬೋದು. ಮಿಲಿಬಗ್ಸ್ ಅಥವಾ ಏನ್ ಕರೆ ಅಥವಾ ಬೇರೆ ಯಾವುದೇ ಹುಳ ಗಿಡದ ಮೇಲೆ ಬರೋದು ಕಮ್ಮಿ ಆಗುತ್ತೆ ಅಂತ ಬೂದಿನ ಎಲೆಗಳ ಮೇಲೂ ಕೂಡ ಹಾಕ್ತಾರೆ. ಈಗ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ಸ್ ಏನಂದರೆ, ನಾನು ತೋರಿಸಿರುವಂತಹ ಇಷ್ಟು ಫರ್ಟಿಲೈಸರ್ಸಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡನ್ನ ನೀವು ಯೂಸ್ ಮಾಡಿ, ಎಲ್ಲದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಎಲ್ಲ ಫರ್ಟಿಲೈಸರ್ಸ್ನು ಮಿತವಾಗಿ ಕೊಡಿ. ಬಟ್ ನಾನಿಲ್ಲಿ ತೋರಿಸಿರೋದೆಲ್ಲ ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿರೋದ್ರಿಂದ ಸ್ವಲ್ಪ ಸೇಫ್ ಇದೆ. ಯಾಕಂದರೆ ಕೆಮಿಕಲ್ ಹಾಕಿ ಅದು ಸ್ವಲ್ಪ ಓವರ್ ಡೋಸ್ ಆಯಿತು ಅಂದರೆ ಗಿಡ ಕಂಪ್ಲೀಟಾಗಿ ಸತ್ತೋಗುತ್ತೆ. ಬಟ್ ಇದು ಆ ಥರ ಆಗಲ್ಲ. ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you so much ಕೊನೆ ತನಕ ನೋಡಿದ್ದೀರಾ. ಹಾಗೇನೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾನು ಪ್ರತಿಯೊಬ್ಬರಿಗೂ ಕೂಡ ರೆಸ್ಪಾಂಡ್ ಮಾಡ್ತೀನಿ. ಈ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಗಾರ್ಡನ್ನ ಡೈಲಿ ಅಪ್ಡೇಟ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಕೊಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ನನ್ನನ್ನು ಫಾಲೋ ಮಾಡಿ. ನನ್ನ ಪೇಜ್ ನೇಮ್ ಬಂದು Garden Bro ಕನ್ನಡ ಅಂತ. Thank you so much for watching.